Welcome back to my channel. ನನ್ನ ಇವತ್ತಿನ ಲುಕ್ ಚೆನ್ನಾಗಿ ಕಾಣಿಸ್ತಿದೆನಾ? ಚೆನ್ನಾಗಿ. ಎಸ್, ನಾವಿಬ್ರು ಅಬ್ಬೆ ಮಗಳು ಹೊರಟು ಇವಾಗ ಹೋಗೋದು. ಅಮ್ಮ, ಸರಿಯಾ ಇಲ್ಲಮ್ಮ ನಿಮ್ಗೆ ಹೂವು ಮುಡ್ಕೊಳ್ಳೋದು? ಹಾಯ್ ಮಾಡಿ.
ಕೈಯಲ್ಲಿ ತಂದ್ರೆ.
Welcome back to my channel. ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಅಕ್ಷತಾ. ಇವತ್ತೇನಂತ ಹೇಳಿದ್ರೆ, ಇವತ್ತು ನನ್ನ ಸೀನಿಯರ್ ಮಧುರಕ್ಕ ಅಂತ ಹೇಳಿ ಅವರದ್ದು ಮದುವೆ ಉಂಟು. ಅದಕ್ಕೋಸ್ಕರ ನಾವು ಹೋಗ್ತಾ ಇದ್ದೇವೆ. ನನ್ನ ಮದುವೆಗೆ ನನ್ನ ಹೇರ್ ಸ್ಟೈಲು, ನನ್ನ ಮೇಕಪ್ಪು, ನನ್ನನ್ನು ನಾನೇ ರೆಡಿ ಮಾಡ್ಕೊಳ್ತೆ ಅಂತ ಎಣಿಸಿದ್ದೇನೆ. ಇವತ್ತು ಅಲ್ಲಿ ಹೋಗ್ಲಿಕ್ಕುಂಟು. ಫಸ್ಟಿಗೆ ನಾನು ಅಂದ್ಕೊಂಡಿದ್ದೇನೆ ಹೇರ್ ಸ್ಟೈಲೇ ಮಾಡ್ಕೊಳ್ಳುವ ಅಂತ ಹೇಳಿ. ಸೊ ಬಾಚಣಿಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ನಾನು ಮಾತಾಡ್ತಾ ಮಾತಾಡ್ತಾ ಮನೆಯಿಂದ ಹೊರಗೆ ಬಂದೆ. ಈಗ ಮನೆಗೆ ಒಳಗೆ ಹೋಗಿನೇ ಹೇರ್ ಸ್ಟೈಲ್ ಮಾಡ್ಕೊಳ್ಬೇಕು. ಸೊ ಬನ್ನಿ ಹೋಗೋಣ. ಇವಾಗ ಇದು ನನ್ನ ಜಡೆ. ಚೌರಿ ಹಾಕಿದ್ದೇನೆ. ಇದು ನನ್ನ ಹೇರ್, ನಿಜ ಹೇರ್ ಅಲ್ಲ ಇದು. ನಾನು ಚೌರಿ ಹಾಕಿದ್ದೇನೆ. ಅಡಿಯಿಂದ ಚೌರಿ ಕೊಟ್ಟು ಜಡೆ ಹಾಕಿರುವಂಥದ್ದು. ಎಸ್, ನಾನು ರೆಡಿ ಆದೆ. ಇದು ನನ್ನ ಇವತ್ತಿನ ಲುಕ್. ಚೆನ್ನಾಗಿ ಕಾಣಿಸ್ತಿದೆನಾ? ಚೆನ್ನಾಗಿ ಕಾಣಿಸ್ತಿದ್ದೇನೆ ಅಂತ ಅನ್ಸ್ರೆ ಕಮೆಂಟ್ ಮಾಡಿ ಆಯ್ತಾ, ಚಂದ ಕಾಣಿಸ್ತಿದ್ದೆ ಅಂತ ಹೇಳಿ. ಅಬ್ಬಾ, ನಡೀಲಿಕ್ಕೆ ಕಷ್ಟ ಸಾರಿಯಲ್ಲಿ. ಸಾರಿಯಲ್ಲೊಂದು ನಡೆಯೋದೊಂದು ಕಷ್ಟ, ಅದನ್ನು ಬಿಟ್ಟರೆ ಬೇರೆ ಏನಿಲ್ಲ. ಲಲಲಾಲಲಾ.
ಇನ್ನು ಹೂವನ್ನು ಮುಡ್ಕೊಳ್ಳಿಕ್ಕಿದೆ, ಹೂವು ಇನ್ನೂ ಮುಡ್ಕೊಂಡಿಲ್ಲ ನಾನು. ಇದು ನನ್ನ ಅಮ್ಮನ ಸಾರಿ, ನಾನು ಉಟ್ಕೊಂಡೆ, ಚೆಂದಾಗ್ಬೋದು ಅಂತೇಳಿ ಹೇಳಿ. ಚಂದ ಆಯ್ತು ಇದು. ರವಿಕೆಲ್ಲ ನನ್ನದೇ, ಬಟ್ ಸಾರಿ ಮಾತ್ರ ನನ್ನ ಅಮ್ಮನದ್ದು. ರೇಷ್ಮೆ ಸಾರಿ ಉಟ್ಕೊಂಡು ನಾನು ಇಲ್ಲಿ ತನಕ ಕಾರ್ ಬಿಟ್ಟದ್ದಿಲ್ಲ, ನಡೆದದ್ದೇ ಕಮ್ಮಿ ನಾನು. ನನ್ನ ರೇಷ್ಮೆ ಸಾರಿ ನಾನು ನನ್ನ ಮಾವನ ಮದುವೆಗೆ ಒಂದ್ಸಲ ಉಟ್ಟಿದ್ದೆ. ಅದು ಬಿಟ್ಟರೆ ನಾನು ಯಾರ ಮದುವೆಗೂ ಇಲ್ಲಿ ತನಕ ಸಾರಿ ಹಾಕಲಿಲ್ಲ. ಈ ಫಸ್ಟ್ ನಾನು ಮಧುರಕ್ಕನ ಮದುವೆಗೇನೆ ಸಾರಿ ಉಡ್ತಾ ಇರೋದು, ಚುಮ್ಮಮ್ಮನ ಮದುವೆ ಆದ ನಂತರ. ಅಲ್ಲಿ ತನಕ ಯಾರ್ದು ಮದುವೆಗೂ ಸಾರಿ ಉಟ್ಟಿಲ್ಲ ನಾನು. ಲಂಗ ದಾವಣಿ, ಲೆಹೆಂಗಾ ಇಂಥದ್ರಲ್ಲೇ ಮುಗಿಸಿ ಬಿಟ್ಟಿದ್ದೇನೆ. ಮತ್ತು ನಾನು ಜಾಸ್ತಿಯಾಗಿ ಯಾರ್ದು ಮದುವೆ ಫಂಕ್ಷನ್ ಅಟೆಂಡ್ ಮಾಡಿದ್ದು ಇಲ್ಲ, ತುಂಬ ಕಮ್ಮಿ ನಾವು ಮದುವೆ ಎಲ್ಲ ಹೋಗೋದು. ಅಮ್ಮ ಪಪ್ಪನೇ ಹೋಗಿ ಬರ್ತಾರೆ, ನಾವು ಅಷ್ಟಾಗಿ ಹೋಗೋದಿಲ್ಲ. ಇವ್ರು ನನ್ನ ಸೀನಿಯರ್ ಅಲ್ಲ, ಅದಕ್ಕೆ ನಾನು ಸಾರಿ ಉಟ್ಕೊಂಡು ಚೆಂದ ಮಾಡಿ ಹೋಗುವ ಅಂತ ಹೇಳಿ ಸಾರಿ ಎಲ್ಲ ಉಟ್ಕೊಂಡಿದ್ದೇನೆ. ಜ್ಯುವೆಲ್ರಿ ಎಲ್ಲ ಹಾಕ್ಕೊಂಡು, ನನ್ನ ತಲೆ ಎಲ್ಲ ಬಸ್ಕೊಂಡು, ಹೂವು ಒಂದು ಮುಡ್ಕೊಂಡಿಲ್ಲ, ಮಿಕ್ಕಿದ ಎಲ್ಲ ರೆಡಿ ಆಗಿದೆ. ಚೆನ್ನಾಗಿ ಕಾಣಿಸ್ತಿದೆನಾ ದಾದಾ? ಚಂದ ಆಯ್ತಾ? Thank you.
Go.
S, ನಾವಿಬ್ರು ಅಬ್ಬೆ ಮಗಳು ಹೊರಟು ಇವಾಗ ಹೋಗೋದು. ನಾನು ಸೀರೆ ಉಟ್ಕೊಂಡು ರೆಡಿ ಆಪುದಾಗಿದ್ದೇನೆ. ಕಾರಲ್ಲಿ ಹೋಗಬೇಕು. ಕಾರು ನನಗೆ ಫಸ್ಟ್ ಆಫ್ ಆಲ್ ಸೀರೆ ಉಟ್ಕೊಂಡು ನಡೆದೇ ಅಭ್ಯಾಸ ಇಲ್ಲ, ಇನ್ನು ಕಾರ್ ಹೆಂಗೆ ಬಿಡ್ತೀನೋ ನನಗೆ ಗೊತ್ತಿಲ್ಲ. ಆದ್ರೂ ಕಾರ್ ಬಿಟ್ಕೊಂಡು ಹೋಗಬೇಕು. ನಾನು ಕಾರ್ ಬಿಟ್ಕೊಂಡು ಹಾಪುದ್ರೊಳಗೆ ನನ್ನ ಸೀರೆ ಎಲ್ಲ ಹಾಳಾಗಿದ್ರೆ ಅಷ್ಟೇ ಸಾಕಂತ ದೇವ್ರ ಹತ್ರ ಪ್ರೇ ಮಾಡ್ತಿದ್ದೇನೆ. ಎಂತಕ್ಕಂದ್ರೆ ಭಾರಿ ಚಂದದಲ್ಲಿ ಸಾರಿ ಉಟ್ಕೊಂಡಿದ್ದೇನೆ, ನರಿಗೆ ಎಲ್ಲ ಇರ್ಬೋದು, ಎಲ್ಲ ಇರ್ಬೋದು, ಚಂದ ಮಾಡಿ ಉಟ್ಕೊಂಡಿದ್ದೇನೆ. ಹಾಳಾದರೆ ದೇವರೇ ಬಲ್ಲ.
ಕಟ್ಟ.
ಕಟ್ಟು. ಯಪ್ಪ, ಯಾರಾದರೂ ನಾವು ಇಂಡಿಯನ್ ವುಮೆನ್ಸಿಗೆ ಸಾರಿ ಹಾಕ್ಕೊಂಡು ಕಾರ್ ಬಿಡಲಿಕ್ಕೆ ಕರೆಕ್ಟ್ ಆಗುವಾಗೆ ಒಂದು ಕಾರ್ ರೆಡಿ ಮಾಡಿ. ಇದು ಆಪುದಲ್ಲ, ನಾ ಇಷ್ಟು ಚಂದ ಮಾಡಿ ಉಟ್ಕೊಂಡು ಸೀರೆದ ನೆರಿಗೆ ಪೂರ ಹೋಯ್ತು ಒಂದೇ ಸಲಕ್ಕೆ. ಬೇಗ ಹೋಪಮ್ಮ.
ಅಲ್ಲಿ ಹುಡುಗಿ ರೂಮ್ ಇರುತ್ತೆ, ಅಲ್ಲಿ ಹೋಗಿ ಸಮ ಮಾಡ್ಕೊ.
ಹೌದಾ? ಹಾಗೆ ಮಾಡ್ಕ. ಆದರೂ ಐರನ್ ಎಲ್ಲ ಹೆಂಗೋಯ್ತಲ್ಲ, ಎಂತ ಮಾಡು. ಇರಲಿ, ಏನೇ ಆದ್ರೂ ಅಡ್ಡಿಲ್ಲ, ಸಾರಿ ಉಟ್ಕೊಂಡು ಹೋಗ್ತೇನೆ. ಬಾಯ್.
ಓಕೆ, ಮೂವ್ ಮಾಡಿ, ಮೂವ್ ಮಾಡಿ.
ಸ್ಟಾರ್ಟ್ ಆಯ್ತಾ?
ಹ್ಮ್.
ವಿಡಿಯೋ ಬರ್ತಿತ್ತಾ?
ಹ್ಮ್.
ನಾನು ಬರ್ತಿದ್ನಾ?
ಎಸ್.
ಸಾರಿ ಉಟ್ಕೊಂಡು ಕಾರ್ ಬಿಡುದು ಈಸಿ, ಬಟ್ ಇಲ್ಲಿ ಕ್ಲಚ್ ಹಾಕುದು, ಗೇರ್ ಹಾಕುದು, ಸಾರಿ, ಗೇರ್ ಅಲ್ಲ, ಕ್ಲಚ್ ಹಾಕುದು, ಬ್ರೇಕ್ ಹಾಕುದು, ಎಕ್ಸಲೇಟರ್ ಕೊಡು ಸ್ವಲ್ಪ ಕಷ್ಟ ಆಗತ್ತೆ. ಕಷ್ಟ ಅಂದ್ರೆ ಸಾರಿದ ನೆರಿಗೆ ಇದೆಯಲ್ಲ, ಅದೊಂದು ಚೂರು ತಾಗತ್ತೆ. ನಾನಿವತ್ತು ಅಂದಾಜು ಮಾಡಿ ನಾನು ಇದು ಹಾಕೊಳ್ಳಿಲ್ಲ, ಎಂತ ಹೀಲ್ಸ್ ಗೀಲ್ಸ್ ಎಂಥದ್ದು ಹಾಕೊಂಡ್ಲ. ನಾರ್ಮಲ್ ಒಂದು ಚಪ್ಪಲೇ ಹಾಕೊಂಡಿದ್ದೆ. ಏನು ಜೀನ್ಸ್ ಪ್ಯಾಂಟ್ ಮೇಲೆ ಹಾಕ್ತೆ, ಅದೇ ಚಪ್ಪಲ್ ಹಾಕೊಂಡಿದ್ದೆ. ಈ ರಗಳೆ ಬೇಡ ಅಂತೇಳಿ ಹೇಳಿ ಕಡಿಕ ಸಿಂಗರ್ ಮಾಡೋಕ್ ಹೋಯ್ ಕಡಿಗೆ ಆಪತ್ತಿಂಗ ರಗಳೆ ಮಾಡ್ಕೊಂಡು ಹೋಪದಲ್ಲ ಅಲ್ಲ ಅಂತೇಳಿ ಹೇಳಿ. ಎಸ್, ಅಂತೂ ಇಂತೂ ಡ್ರೈವ್ ಮಾಡ್ಕೊಂಡು ಬಂದಿದ್ದೇವೆ ನಾವು ಮದುವೆ ಹಾಲಿಗೆ. ಇನ್ನು ಮಕ್ಕಾಂಬ ಮಧುರಕ್ಕ ಹೆಂಗೆ ರೆಡಿ ಆಗಿರು ಎಲ್ಲ ಕಾಣ್ಕಲ್ಲ. ಎಸ್, ನಾವು ಮನೆಯಿಂದ ಹೂವು ಮುಡ್ಕೊಂಡು ಬಂದಿರಲಿಲ್ಲ ಇತ್ತು. ಗಾಡಿಯಲ್ಲಿ ಸೀಟಿಗೆ ತಾಗಿ ಹಾಳಾಗ್ಬೋದು ಅಂತ ಹೇಳಿ ನಾವು ಮನೆಯಲ್ಲೇ ಹೂ ಮುಡ್ಕೊಂಡು ಬಂದಿರಲಿಲ್ಲ ಇತ್ತು. ಇಲ್ಲಿಗೆ ಬಂದು ಇವಾಗ ಹೂವು ಮುಡ್ಕೊಂಡ್ವಿ. ಎಸ್, ಬಾಯ್. ನನ್ನ ಅಮ್ಮ ಇಲ್ಲಿದ್ದಾರೆ. ಅಮ್ಮ, ನನ್ನೊಂದು ವಿಡಿಯೋ ಮಾಡಿ. ಸ್ಟಾರ್ಟ್ ಆಯ್ತಾ?
ಹ್ಮ್.
ಅಡ್ಡಿಲ್ಲ, ಸಾಧಾರಣ ಮಟ್ಟಿಗೆ ನಂದು ಸೀರೆ ಉಳಿದಿದೆ, ಅಡ್ಡಿಲ್ಲ. ಇನ್ನೊಂದೆರಡು ಮೂರು ಫಂಕ್ಷನಿಗೆ ಹೋಗ್ಬೋದು. ಎಸ್, ಬನ್ನಿ ಅಮ್ಮ. ಇದೇ ಮದ್ವೆ ಹಾಲು. ಅಮ್ಮ, ಸರಿಯಾ ಇಲ್ಲಮ್ಮ ನಿಮ್ದು ಹೂವು ಮುಡ್ಕೊಳದ್ದು?
ಏನಾಯ್ತು?
ಅಯ್ಯೋ, ನಾವು ಈ ಹಾಲಿಗೆ ಹೋಯ್ತು. ಈ ಹಾಲಲ್ಲೇ ಅಲ್ಲ ನಮ್ದು ಮಧುರಕ್ಕನ ಮದ್ವೆ. ಈ ಕಡೆ ಇನ್ನೊಂದು ಹಾಲ್ ಇದೆ, ಮೇ ಬಿ ಅಲ್ಲಿರ್ಬೇಕು. ಇಲ್ಲಿ ಯಾರು ಅನಿಲ್ ಅಂತೆ. ಇರ್ಲಿ, ಪರವಾಗಿಲ್ಲ, ಆಚೆ ಹೋಗುವ ಈಗ. ಹಾ, ನಮ್ಮ ಸೈಡ್ ಮೇ ಬಿ ಇದು ಅನ್ಸತ್ತೆ. ಇದಾದ್ರೆ ಸಾಕು ದೇವ್ರೆ, ಇಲ್ಲಾಂದ್ರೆ ಕತೆ ಹೈಲೆ. ಹಾ, ಇಲ್ಲೇ ಇದೆಯಲ್ಲ ಹರೀಶ ಮಧುರ, ಇದೇ ಕರೆಕ್ಟ್. ಹೌದು, ನಾವು ಆಚೆ ಹಾಲಿಗೆ ಹೋದ್ದು. ಇದು ಕರೆಕ್ಟ್ ಇದೆ. ಮಧುರಕ್ಕನ ಮದ್ವೆ ಇದೆ ಹಾಲಲ್ಲಿ. ಇದು ಆದಿದ್ದು. ಏ ಧ್ರುವ, ಹೀರೋ ಇದೆಯಲ್ಲ ಮಾರಯ್ಯ. ನಾನು ಫಸ್ಟ್ ಎಂತ ಮಾಡಿದೆ ಗೊತ್ತಾ? ಅಲ್ಲಿ ಇನ್ನೊಂದು ಹಾಲ್ ಇದೆಯಲ್ಲ, ಆ ಹಾಲಿಗೆ ಅದ್ರದ್ದು ಮಧ್ಯೆ ಚೆನ್ನಾಗಿ ಕಾಣಿಸ್ತಿದ್ದೆ.
ಅದ್ರಂಗ್ ಬದಿ.
ಅದು ನಾ ಹೆಂಗೆ ಕಾಣಿಸ್ತಿದ್ದೆ? ನಾನು ಹೆಂಗೆ ಕಾಣಿಸ್ತಿದ್ದೆ?
ಅದೇ ಹೇಳದ್ದು.
ಸತ್ಯ ಚಂದ ತರ್ತಿದ್ನಾ? ಹಾಯ್ ಮಾಡಿ, ಹಾಯ್ ಮಾಡಿ.
ಕೈಯಲ್ಲಿ ಚಂದ್ರ.
ಹಾಯ್.
ಹಾಯ್.
ನೀವು ಅಕ್ಕ ತಮ್ಮ ಸೇಮ್ ಸೇಮ್ ಇದ್ರಿ. ಅವರೊಂಚೂರು ಕಪ್ಪು, ನೀವು ಒಂಚೂರು ಬಿಳಿ ಅಷ್ಟೇ.
ನಾವಿಬ್ರು ಅಕ್ಕ ತಮ್ಮ.
ಹಾಯ್ ಮಾಡಿ. ಬಾಬಾ, ಬೇಡಿ ಬಾಬಾ. ಬಾಯ್. ಊಟಕ್ಕೆ ಬಂದಿದ್ದು ಇವಾಗ. ಊಟ ಮಾಡ್ಕೊಂಡು ಗಟ್ಟಿ ಹೇಳಿ. ಎಸ್, ಮದುವೆ ಮುಗಿಸ್ಕೊಂಡು ಊಟ ಎಲ್ಲ ಮಾಡ್ಕೊಂಡು ನಾನು ಅಮ್ಮ ಇವಾಗ ಮನೆಗೆ ಹೊರಟಿದ್ದೇವೆ. ಇನ್ನು ಸಂಜೆ ರಿಸೆಪ್ಷನ್ನಿಗೆ ಸಹ ಬರಬೇಕು. ಇವಾಗ ಹೊರಡುವಲ್ಲ ಅಮ್ಮ? ಬಾಯ್. ಈ ವಿಡಿಯೋ ಯಾರೆಲ್ಲ ಎಂಡ್ ತನಕ ನೋಡಿದ್ದೀರಾ ಅವರಿಗೆಲ್ಲರಿಗೂ ಧನ್ಯವಾದಗಳು. ಓಕೆ, ನನ್ನ ಅಮ್ಮನ ಕಡೆಯಿಂದ ಶುಭವಾಗಲಿ. ಆಮೇಲೆ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗುವ. ಬಾಯ್. ಎಸ್, ನಾವೀಗ ಹೊರಟು ಮಧುರಕ್ಕಂದು ರಿಸೆಪ್ಷನಿಗೆ ಹೊರಡ್ತಾ ಇದ್ದೇವೆ. ನಾನು, ನನ್ನ ದಡ್ಡ ಮತ್ತು ನನ್ನ ತಂಗಿ ಮೂವರು ಜನನೇ ಹೋಗುದಂತ ಹೇಳಿ ಡಿಸೈಡ್ ಮಾಡಿ ನಾವು ಮೂವರು ಜನ ಮಾತ್ರ ಹೋಗ್ತಾ ಇದ್ದೇವೆ. ಬೆಳಿಗ್ಗೆ ಇದ್ದದ್ದು ಎನರ್ಜಿ ಚೂರೂ ಇಲ್ಲ, ಸಾಕು ಸಾಕಾಗಿ ಹೋಯಿತು. ನಾಳೆಗೆ ಪೂಜೆ ಇರೋದ್ರಿಂದ ಸಂತೆಗೆಲ್ಲ ಹೋಗಿ ಐಟಮ್ಸ್ ಎಲ್ಲ ತಂದು ಇವಾಗ ಸ್ವಲ್ಪ ಹೊತ್ತಿಗೆ ಮುಂಚೆ ಅಷ್ಟೇ ಬಂದದ್ದು ನಾನು ನನ್ನ ತಂಗಿ ಇಬ್ಬರು. ಇವಾಗ ಹೊರಟು ಹೋಗ್ತಾ ಇದ್ದೇವೆ. ಬಾಯ್. ಎಸ್, ನಾವು ರೀಚ್ ಆದೆವು. ಮದ್ಮಗಳಪ್ಪ ಹಾಯ್ ಮಾಡಿ ಅಂದ್ರೆ.
ಹಾಯ್ ಮಾಡೋಕೆ ಅಂತ ಇಲ್ಲ ಅಲ್ದಾ?
ಅಂತ ಎಂತ ಮದ್ವೆ ಮುಗ್ಸ್ರಿ.
ನೀ ಬರಲಿಲ್ಲ.
ಈಗ ಬಂದಲ್ಲ.
ಮತ್ತೆ ಈಗ ಬರಲ್ಲ.
ಮದುವೆ ಬಂದೆ.
ಮತ್ತೆ ನಮ್ಮ ಕಣ್ಣು ಬೀಳಲಿಲ್ಲ.
ನೀವು ಕಣ್ಣು ಮುಚ್ಕೊಂಡ್ ತಿರ್ಗರಾ?
ಅಲ್ಲ, ನಾವು
ಅಬ್ಬಾ, ರಿಸೆಪ್ಷನ್ ಎಲ್ಲ ಮುಗಿಸ್ಕೊಂಡು ಗಾಳಿ. ಎಸ್, ನಾವು ಮಧುರಕ್ಕನದ್ದು ರಿಸೆಪ್ಷನ್ ಎಲ್ಲ ಮುಗಿಸ್ಕೊಂಡು ಈಗ ನಾವು ನಮ್ಮ ಮನೆಗೆ ಹೊರಟಿದ್ದೇವೆ. ನಮ್ಮ ಮನೆಯಲ್ಲಿ ನಾಳೆಗೆ ಭಜನೆ ಉಂಟು. ಇವತ್ತು ಹೋಗಿ ಚಂದ ಮಾಡಿ ಮನ್ಕಣ್ಕ ಇಲ್ದಿರ ಆಗ್ತಲ್ಲ. ನಂಗಂತೂ ಫುಲ್ಲು ಇದಾಗಿ ಹೋಯ್ತು ಒಂದೇ ಸಲಕ್ಕೆ. ಸ್ವಾಮಿ ದೇವರೇ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.